ಹಾಕಿದೆ ಸೊ ಬಹಳಷ್ಟು ಕ್ಲೂಗಳನ್ನು ಸಹಿತ ನಾನು ನಿಮಗೆ ಕೊಟ್ಟಿದ್ದೀನಿ ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ನಿಮಗೆ ರೀಸಲ್ಟ್ ಆಗ್ತಕ್ಕಂಥ ತುಂಬ ವಿಡಿಯೋಗಳಿದಾವೆ ಅವುಗಳನ್ನು ನೋಡಿ ಲೈಕ್ ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರೆಯದಿರಿ ಈ ಪಾಟಲ್ಲಿ ಕೂಡ ನಿಮಗೆ ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಕ್ಷನ್ಸ್ ಮತ್ತು ಕ್ಲೂಸ್ಗಳನ್ನ ಹೇಳ್ತಾ ಹೋಗ್ತೀನಿ ಸ್ನೇಹಿತರೆ ನಾರಾಯಣಪುರ ಇನ್ಸಿಡೆಂಟಿಂದ ಎರಡು ಮಾರ್ಕ್ಸಿಗೆ ಒಂದು ಕ್ವೆಷನ್ ಬರ್ತದೆ ಸೊ ಆಲ್ ಕೇಸ್ ನಿಮಗೆ ಉತ್ತರ ಬರ್ದೇ ಇತ್ತಂದ್ರೆ ಈ ಕೆಳಗಡೆ ಇರತಕ್ಕಂಥ ಪಾಯಿಂಟ್ಸ್ಗಳನ್ನ ಖಂಡಿತವಾಗಿ ಬರೆದಿ The students had been marching to meet DSP. The march was so silent. There were no slogans, no shouting. The students did not cross the barred area. The police expected the students would shoot slogans like a British quit India and cause violence so that they could arrest and kept them in jail. This made Babu and Manju disappointed. They expected shouting, beating, and arresting. A cyclostol machine was in the parcel. ದ ಪುಲೀಸ್ ಸಸ್ಪೆಕ್ಟೆಡ್ ದಟ್ ಮೋಹನ ಆ್ಯಂಡ್ ಹೀಸ್ ಫ್ಯಾಮಿಲಿ ವೇರ್ ಆರ್ ಮೇಕಿಂಗ್ ಕಾಪೀಸ್ ಆಫ್ ಗಾಂಧೀಜಿ ಸ್ಪೀಚ್ ದ ಸಬ್ ಇನ್ಸ್ಪೆಕ್ಟರ್ ಪಾಟೀಲ್ ಕೇಮ್ ಟು ದೇರ್ ಹೋಮ್ ಟು ವಾರ್ನ್ ಅಬೌಟ್ ದ ರೈಡ್ ಆನ್ ದೇರ್ ಹೌಸ್ ಮೋಹನಾಸ್ ಮದರ್ ವಿಲೌಟ್ ದ ಇನ್ಸ್ಪೆಕ್ಟರ್ ದಸ್ ದ ರೇಡ್ ವಾಸ್ ಅವಾಯ್ಡೆಡ್ ಅಂತಕ್ಕಂಥದ್ದಿದೆ ಇಷ್ಟೆಲ್ಲ ಏನದಪ್ಪ ಅಂತಂದರೆ ನಿಮಗೆ ನಾರಾಯಣಪುರ ಇನ್ಸಿಡೆಂಟ್ನಿಂದ ಪ್ರಶ್ನೆಗಳಿಗೆ ಯಾವುದೂ ಉತ್ತರ ಬರಲಿಲ್ಲ ಅಂದರೆ ಸೊ ಇಷ್ಟು ಸಾಲುಗಳನ್ನು ಸ್ವಲ್ಪ ನೆನಪಿನಲ್ಲಿಟ್ಕೊಂಡು ಖಂಡಿತವಾಗಿ ಬರೀರಿ ನಿಮಗೆ ಅಂಕಗಳು ಸಿಗ್ತವೆ ಸೊ ಸ್ನೇಹಿತರೆ ಸೊ ದ ಸಾಂಗ್ ಆಫ್ ಇಂಡಿಯಾ ಅಂತಕ್ಕಂಥದ್ದು ಮೋಸ್ಟ್ ಇಂಪಾರ್ಟೆಂಟ್ ಆಗಿರತಕ್ಕಂಥ ಮೂರು ಅಂಕದ ಸಮರಿಗೆ ಇದು ವಿ ಕೆ ಗೋಕಾಕ್ ಅವರು ಬರೆದಿರ್ತಕ್ಕಂಥದ್ದು ಇದನ್ನು ಕೂಡ ನೀವು ಫಿಕ್ಸ್ ಆಗಿ ಕ್ವಶನ್ ಅನ್ನು ತಗೋಬಹುದು ಏನ್ ಬರೀಬಹುದು ಅಂದ್ರೆ ದ ಪೋಯೆಟ್ ವಿ ಕೆ ಗೋಕಾಕ್ ಅಂಡ್ ದ ಮದರ್ ಇಂಡಿಯಾ ಆರ್ ದ ಟೂ ಸ್ಪೀಕರ್ಸ್ ಇನ್ ದ ಪೋಯಂ ದ ಪೋಯೆಟ್ ವಿ ಕೆ ಗೋಕಾಕ್ ವಾನ್ಸ್ ಟು ಸ್ಟಿಂಗ್ ಅಬೌಟ್ ದ ಹಿಮಾಲಯಾಸ್ ದ ಸೀಸ್ ದ ಕ್ಲಿಯರ್ ಡೌನ್ ರಾಕೋಟ್ ಟೆಂಪಲ್ಸ್ ಫ್ರೀಡಮ್ ಫೈಟರ್ಸ್ ಸೋಲ್ಜರ್ಸ್ ಪ್ಯಾಟ್ರಿಯಾಟ್ಸ್ ಸೀಡ್ಸ್ Profits, the dam and the lakes. Industries, men who work hard to technology, India. But the mother India asked him to sing about the beggar, leafer, filth, dirt, men who tell children who born in bleak and dark home, strikes and class war. At that time, mother India rose and wrote the book of morrow, means India with a bright future, no sorrows and tide. ಖಂಡಿತವಾಗಿ ಇಷ್ಟು ನೋಡಿ ಈ ಎಂಟು ಸಾಲುಗಳು ನಿಮಗೆ ಮೂರು ಅಂಕಗಳು ತಂದೇ ಕೊಡ್ತವೆ ಸ್ನೇಹಿತರೆ ನೀವೆಲ್ಲರೂ ಕೂಡ ಎಸ್ ಎ ಕೇಳ್ತಾ ಇದ್ದೀರಿ ಏರ್ ಪೊಲ್ಯೂಷನ್ ವಾಟರ್ ಪೊಲ್ಯೂಷನ್ ನಾಯ್ಸ್ ಪೊಲ್ಯೂಷನ್ ಮೂರು ನೀವು ಬಹೆಟ್ ಮಾಡಲೇಬೇಕು ಇನ್ನೊಂದು ಸರಿ ಹೇಳ್ತೀನಿ ಒಂದನೇದು ಏರ್ ಆಗಿರ್ಬೋದು ಎರಡನೇದು ವಾಟರ್ ಆಗಿರ್ಬೋದು ಮೂರನೇದು ನಾಯ್ಸ್ ಪೊಲ್ಯೂಷನ್ ಇಸ್ ದ ಮೋಸ್ಟ್ ಇಂಪಾರ್ಟೆಂಟ್ ಯಾಕಂದರೆ ಈ ಪೊಲ್ಯೂಷನ್ ಮೇಲೆ ನಿಮಗೆ ಏನಾಗ್ತದಪ್ಪ ಅಂದ್ರೆ ಒಂದು ಪ್ರಶ್ನೆ ಖಂಡಿತವಾಗಿ ಬಂದೇ ಬರ್ತದೆ ಸೊ ಅದಕ್ಕಾಗಿ ಚೆನ್ನಾಗಿ ಪ್ರಿಪರೇಷನ್ ಅನ್ನು ಮಾಡಿಕೊಡ್ರಿ ಸೊ ಸಿಂಪಲ್ ಆಗಿ ವಾಟರ್ ಪೊಲ್ಯೂಷನ್ ಬಗ್ಗೆ ಬರೆದಿದ್ದೀನಿ ವಾಟರ್ ಇಸ್ ಫ್ರೀ ಗಿಫ್ಟ್ ಆಫ್ ನೇಚರ್ ಇಟ್ ಈಸ್ ಎಸೆನ್ಷಿಯಲ್ ಟು ಆಲ್ ಅ ಲಿವಿಂಗ್ಸ್ ಬೀಂಗ್ಸ್ ಇಟ್ ಕವರ್ಸ್ ಅರೌಂಡ್ ಸೆವೆಂಟಿ ಪರ್ಸೆಂಟ್ ಇನ್ ದ ಅರ್ಥ್ ನವರ್ ಡೇಸ್ ವಾಟರ್ ಈಸ್ ಬೀಯಿಂಗ್ ಪೊಲ್ಯೂಟೆಡ್ ಮ್ಯಾನ್ ಈಸ್ ದ ಮೇನ್ ರೀಸನ್ ಫಾರ್ ಇಟ್ ಅಂತ ಇದೆ ಸೊ ಕಾಝಸ್ ಆಫ್ ದ ವಾಟರ್ ಪೊಲ್ಯೂಷನ್ ಸೊ ಸಿಂಪಲ್ ಆಗಿ ಒಂದು ಐದಾರು ಪಾಯಿಂಟ್ಸ್ ಬರೀರಿಮಿಡೀಸ್ ಆಫ್ ವಾಟರ್ ಪೊಲ್ಯೂಷನ್ ಇವು ಒಂದು ಐದಾರು ಪಾಯಿಂಟ್ಸ್ ಬರೆದು ಕನ್ಕ್ಲೂಸನ್ ಅನ್ನು ಬರೆದ್ರೆ ಖಂಡಿತವಾಗಿ ನಿಮಗೆ ನಾಲ್ಕಕ್ಕೆ ನಾಲ್ಕು ಅಂಕಗಳನ್ನು ಎಸ್ ಎಸ್ ಎಗೆ ಕೊಡ್ತಾರೆ ಇನ್ನ ಇನ್ನೂ ಒಂದು ಪ್ರಶ್ನೆ ಬರ್ತದೆ ಸ್ನೇಹಿತರೆ ದೇರ್ ಇಸ್ ಅ ಗರ್ಲ್ ಬೈ ದ ಟ್ರ್ಯಾಕ್ಸ್ ಅಂತಕ್ಕಂಥದ್ದು ಸಮರಿ ಅಥವಾ ಮೂರಂಕದ ಪ್ರಶ್ನೆ ನಿಮಗೆ ಕೇಳ್ತಾರೆ ನೋಡಿ ರೋಮಾ ಗಾಟ್ ಇಂಟು ಅ ಕ್ರೌಡೆಡ್ ಟ್ರೈನ್ ಸಿ ಆಕ್ಸಿಡೆಂಟಲಿ ಫೆಲ್ ಔಟ್ ಆಫ್ ದ ಮೂವಿಂಗ್ ಟ್ರೈನ್ ನೋಬಡಿ ಕೇಮ್ ಟು ವರ್ಡ್ ಟು ಹೆಲ್ಪ್ ಹರ್ ಆಸ್ ದೇ ಅಪ್ರೇಡ್ ಆಫ್ ಪುಲೀಸ್ ಅಂಡ್ ಕೋರ್ಟ್ ಬಾಲೇಶ್ವರ್ ಜಂಪ್ಡ್ ಔಟ್ ಆಫ್ ದ ಟ್ರೈನ್ ಅಂಡ್ ಹೆಲ್ಪ್ಡ್ ಹರ್ ಬಾಲೇಶ್ವರ್ ರಿಫ್ಯೂಸ್ ಟು ಟೇಕ್ ಹರ್ ಟು ಐರೋಲಿ ಆಸ್ ಇಟ್ ಈಸ್ ಇನ್ ಟೆನ್ ಕಿಲೋಮೀಟರ್ಸ್ ಅವೇ ವಿತ್ ದ ಹೆಲ್ಪ್ ಆಫ್ ಅ ಟ್ರಕ್ ಡ್ರೈವರ್ ಈ ಟೂ ಕರ್ ಟು ನಿಯರ್ ಬೈ ಹಾಸ್ಪಿಟಲ್ ಟೇಸ್ ಹಿ ವಾಸ್ ಗಿವನ್ ಇಟ್ ದ ಫಸ್ಟ್ ಏಡ್ ಬಟ್ ದೇರ್ ವೇರ್ ನೋ ಪ್ರಾಪರ್ ಫೆಸಿಲಿಟೀಸ್ ಲೆಟರ್ ಹಿ ಟೂ ಹರ್ ಟು ದ ಡಿವೈನ್ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಡಾಕ್ಟರ್ ಅಗರ್ವಾಲ್ ಟ್ರೀಟೆಡ್ ಹರ್ ವಿದೌಟ್ ಎನಿ ಪೇಪರ್ ವರ್ಕ್ ಐಥರೋಮಾ ವಾಸ್ ವೆರಿ ಸೀರಿಯಸ್ ಇಪ್ಪ ಬಾಲೇಶ್ವರ್ ಹ್ಯಾಡ್ ನಾಟ್ ಹೆಲ್ಪ್ ಹರ್ ಸಿ ವುಡ್ ಹಾವ್ ಬ್ಲೀಡ್ ಟು ಡೆತ್ ಅಂತಕ್ಕಂಥದ್ದು ದೇರ್ ಈಸ್ ಅ ಗರ್ಲ್ ಬೈ ದ ಟ್ರ್ಯಾಕ್ಸ್ನಿಂದ ನಿಮಗೆ ಎರಡು ಅಥವಾ ಮೂರ ಅಂಕದ ಪ್ರಶ್ನೆಗಳು ಬಂದರೆ ಸುಖಂಡಿತವಾಗಿ ಸ್ನೇಹಿತರೆ ಈ ಉತ್ತರಗಳನ್ನು ಪಾಯಿಂಟ್ಸ್ಗಳನ್ನು ಬರ್ಕೊಡ್ರಿ ಸೊ ಇನ್ನ ನೆಕ್ಸ್ಟ್ ಪೇಜ್ ಅಲ್ಲಿ ಇರ್ತಕ್ಕಂಥದ್ದು ಓನ್ಲಿ ಫಾರ್ ದ ಆರ್ ಆರ್ಸಿಸ್ಗಳಿದವ ಸೊ ನಾನು ನಿಮ್ಗೆ ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಕೆಲವೊಂದಿಷ್ಟು ಆರ್ ಹೇಳ್ತೀನಿ ಅವುಗಳನ್ನ ಮಾರ್ಕ್ ಮಾಡಿಕೊಡ್ರಿ ಖಂಡಿತವಾಗಿ ನಿಮ್ಗೆ ಅಂಕಗಳನ್ನ ತಂದು ಕೊಡ್ಲಿಕ್ಕೆ ಸಹಕಾರಿ ಆಗ್ತದೆ ನೋಡಿ ದೇರ್ ಇಸ್ ಅ ಗರ್ಲ್ ಬೈ ದ ಟ್ರ್ಯಾಕ್ಸ್ ಈ ಪಾಠದಲ್ಲಿ ದೇರ್ ಈಸ್ ಅ ಗರ್ಲ್ ಬೈ ದ ಟ್ರ್ಯಾಕ್ಸ್ ದ ವಾಯ್ಸಸ್ ಕ್ರೈಡ್ ಔಟ್ ಅಂತ ಇದೆ ಇದು ಒಂದು ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಸಾಲ್ ಇತ್ತು ಓಕೆನಾ ಇನ್ನ ಅದೇ ಪಾಠದಲ್ಲಿರ್ತಕ್ಕಂಥ ಇನ್ನೊಂದು ಸಾಲ್ ಯಾವ್ದು ಹೇಳ್ಬಹುದಾ ಅಂತಂದ್ರೆ ನಾವು ಸಿಸ್ಟರ್ ಆರ್ ಯು ಓಕೆ ಬೆಹೆನ್ಸಿ ಆಫ್ ಟೀಕೆ ಬಟ್ ದೇರ್ ವಾಸ್ ನೋ ರಿಸ್ಪಾನ್ಸ್ ಅಂತಕ್ಕಂಥ ಒಂದು ವಾಕ್ಯ ಇದೆ ಇದು ಕೂಡ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಆರ್ ಸಿ ಇನ್ನೊಂದು ಐ ಥಿಂಕ್ ಇಟ್ ಈಸ್ ಎನ್ ಅಸ್ಟೋನಿಶಿಂಗ್ ಥಿಂಗ್ ದಟ್ ಅ ಸ್ಟ್ರೇಂಜರ್ ಜಂಪ್ಡ್ ಆಫ್ ಅ ಟ್ರೇಡ್ ಆ್ಯಂಡ್ ರಿಸ್ಕ್ಡ್ ಹೀಸ್ ಲೈಫ್ ಫಾರ್ ಮೀ ಅಂತಕ್ಕಂಥದ್ದು ಇದು ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು ಇನ್ನು ದ ಡಿಸ್ಕವರಿ ಪಾಠದಲ್ಲಿ ಬಂದರೆ ವಿ ಆರ್ ಲೈಕ್ಲಿ ಬ್ಯಾಡ್ಸ್ ಟ್ರೈಂಗ್ ಟು ಫ್ಲೈ ಆಫ್ ಅ ಡೇ ಅಂತಕ್ಕಂಥದ್ದು ಒಂದು ಸೆಂಟೆನ್ಸ್ ಬರ್ತದೆ ಇದು ಆಮೇಲೆ ದೇರ್ ಆರ್ ಲಿಮಿಟ್ಸ್ ಟು ಅವರ್ ಪೇಷನ್ಸ್ ಸರ್ ಇದೆ ಅದು ಕೂಡ ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ನಿಮಗೆ ಏನು ಮಾಡ್ತದಪ್ಪ ಅಂದ್ರೆ ಆರ್ ಸಿ ಯನ್ನು ತಂದು ಕೊಡ್ತಕ್ಕಂಥ ವಾಕ್ಯ ಇನ್ನು ಬ್ಯಾಲ ಆಫ್ ದ ಟೆಂಪಲ್ದಲ್ಲಿ ಇಲ್ಲಿ ಒಂದು ವಾಕ್ಯ ಬರ್ತದೆ ವಿ ವೇರ್ ಕ್ರೌಡೆಡ್ ಇನ್ ದ ಕ್ಯಾಬಿನ್ ನಾಟ್ ಅ ಸಾಲ್ವ್ ವುಡ್ ಡೇರ್ ಟು ಸ್ಲೀಪ್ ಅಂತ ಸೊ ಬೆಲ್ಲ ಟೆಂಪಲ್ಸ್ನಿಂದ ನಿಮಗೆ ಒಂದು ಕ್ವಶನ್ ಅಂತ ಕೂಡ ಫಿಕ್ಸ್ ಆಗಿ ಬಂದೇ ಬರ್ತದೆ ಇನ್ನು ನೆಕ್ಸ್ಟ್ ದಿಸ್ ಇಸ್ ಅ ಫಿಯರ್ಫುಲ್ ಥಿಂಗ್ ಟು ವಿಂಟರ್ ಟು ಶೆಟರ್ಡ್ ಬೈ ದ ಬ್ಲಾಸ್ಟ್ ಅಂತ ಇದೆ ಸೊ ಇದು ಕೂಡ ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಆರ್ ಸಿ ಲೈನ್ ಇದೆ ಸೊ ಮತ್ತೆ ನಾವು ಹೇಳ್ಬೋದು ಅಂದರೆ ವಿ ಆರ್ ಅ ಲಾಸ್ಟ್ ದ ಕ್ಯಾಪ್ಟನ್ ಶೋಟೆಡ್ ಅಂತಕ್ಕಂಥದ್ದು ಒಂದು ನೆಕ್ಸ್ಟ್ ಇಸಂಟ್ ಗಾಡ್ ಅಪ್ ಆನ್ ದ ಓಷಿಯನ್ ಜಸ್ಟ್ ದ ಸೇಮ್ ಆನ್ ದ ಲ್ಯಾಂಡ್ ಅಂತಕ್ಕಂಥದ್ದಿದೆ ಇದು ಕೂಡ ಮೋಸ್ಟ್ ಇಂಪಾರ್ಟೆಂಟ್ ಆಗಿ ನೀವು ಪ್ರಿಪೇರ್ ಮಾಡಲೇಬೇಕಾಗಿರ್ತಕ್ಕಂಥ ಒಂದು ಆರ್ ಸಿ ಅಂತಲೇ ಹೇಳ್ಬೋದು ಇನ್ನು ಇನ್ನು ಇಷ್ಟು ಇಂಪಾರ್ಟೆಂಟ್ ಆದರೆ ಸೊ ನೀವು ಪಿಕ್ಚರ್ ರೈಟಿಂಗ್ ಬಗ್ಗೆ ಬರ್ರಿ ಸೊ ಪಿಕ್ಚರ್ ರೀಡಿಂಗಲ್ಲಿ ಇರ್ತಕ್ಕಂಥದ್ದು ಸೊ ಫಸ್ಟ್ ಸೇಮ್ ಆಗಿರ್ತಕ್ಕಂಥದ್ದು ಇಷ್ಟು ನೀವೇನು ಮಾಡಬೇಕಪ್ಪ ಅಂದರೆ ಬರಿಬೇಕಾಗಿತ್ತು ನೋಡಿ ಏನೂ ಬರಲಿಲ್ಲ ಅಂತಂದ್ರೆ ಇಷ್ಟಾದರೂ ಬರೀರಿ ಏನು ಬರೀತೀರಿ ಎ ಪಿಕ್ಚರ್ ಈಸ್ ವರ್ ಥೌಸಂಡ್ ವರ್ಡ್ಸ್ ದಿಸ್ ಪಿಕ್ಚರ್ ಈಸ್ ವೆರಿ ಬ್ಯೂಟಿಫುಲ್ ದೇರ್ ಆರ್ ಮೆನಿ ಆಬ್ಜೆಕ್ಟ್ಸ್ ಇನ್ ದಿಸ್ ಪಿಕ್ಚರ್ ದಿಸ್ ಪಿಕ್ಚರ್ ಹ್ಯಾಸ್ ಅ ಗುಡ್ ಮೆಸೇಜ್ ಟು ದ ಸೊಸೈಟಿ ಇಷ್ಟು ಬರೆದ್ರೆ ಸಾಕು ನಿಮಗೆ ಮ್ಯಾಕ್ಸಿಮಮ್ ಒನ್ ಮಾರ್ಕ್ಸ್ ಆದರೂ ಕೊಡ್ತಾರೆ ಚಿತ್ರದಲ್ಲಿರ್ತಕ್ಕಂಥ ವಸ್ತುಗಳನ್ನು ಕಾಣ್ತದಲ್ಲ ಅವುಗಳನ್ನು ಚಿಕ್ಕ ಚಿಕ್ಕ ಸೆಂಟೆನ್ಸಲ್ಲಿ ಬರಿತಾ ಹೋಗಿ ಸೊ ಇದಾದರೂ ಗ್ರಾಮರ್ ಸೆಷನ್ಸ್ ಇದೆ ಇದರ ಬಗ್ಗೆ ಡೋಂಟ್ ವರಿ ಇನ್ನು ಲೆಟರ್ ರೈಟಿಂಗಲ್ಲಿ ನಾನು ನಿಮಗೆ ಹೇಳ್ತಕ್ಕಂಥದ್ದು ಫಾರ್ ಇನ್ಫಾರ್ಮಲ್ ಲೆಟರ್ ಅಂದರೆ ಫಾದರ್ ಮದರ್ಗೆ ಬರೀತಕ್ಕಂಥದ್ದು ಲೆಟ್ರಲ್ಲಿ ಫಸ್ಟ್ ಫ್ರಾಮ್ ನಿಮ್ದು ಹಾಕಬೇಕು ನಿಮ್ಗೆ ಏನು ಎಮೇಜಿನ್ ಹಾಕಿ ಹೇಳಿದ್ದಾರೆ ಅದನ್ನು ಡೇಟ್ ಹಾಕೊಡ್ರಿ ಡಿ ಆರ್ ಅಂತ ಹಾಕಿ ಇಷ್ಟು ಲೆಟರ್ಗಳನ್ನು ಬರೆದು ಲಾಸ್ಟ್ ಪ್ಲೀಸ್ ಕನ್ವೆ ರಿಗಾರ್ಡ ಯುವರ್ಸ್ ಲವಿಂಗ್ ಅಂತ ಬರೆದು ಟು ಅಡ್ರೆಸ್ಗಳನ್ನು ನೀವು ಹಾಕಬೇಕಾಗ್ತದೆ ಇನ್ನು ಇದು ಆಫೀಸಿಯಲ್ ಲೆಟರ್ ಅದ ಸೊ ನನಗೆ ಗೊತ್ತಿದೆ ಫ್ರಾಮ್ ಬರೀತೀರಿ ಡೇಟ್ ಬರೀತೀರಿ ಟೂ ಬರೀತೀರಿ ರೆಸ್ಪೆಕ್ಟೆಡ್ ಸರ್ ಮೇಡಮ್ ಬರೀತೀರಿ ಸಬ್ಜೆಕ್ಟ್ ಬರೆದು ಲೆಟರ್ ಆಫ್ ದ ಬಾಡಿ ಬರೆದು ಲಾಸ್ಟ್ ಕನ್ ಎಸ್ ಏನು ಮಾಡ್ತೀರಿ ಅನ್ನು ಮಾಡ್ತೀರಿ ಬಟ್ ಇನ್ನೂ ಒಂದು ಬರ್ತದೆ ಸ್ಟೋರಿ ಡೆವಲಪ್ಮೆಂಟ್ ಅಂತಕ್ಕಂಥದ್ದು ಬರ್ತದೆ ಓಕೆನಾ ಸೊ ನಿಮಗೆ ಏನೂ ಬರಲಿಲ್ಲ ಅಂದರೆ ಇಷ್ಟಾದರೂ ಸ್ಟಾರ್ಟಿಂಗ್ ಮಾಡಿ ಏನು ಸ್ಟೋರೀಸ್ ಆರ್ ಪಾಪ್ಯುಲರ್ ಆಲ್ ಓವರ್ ದ ವರ್ಲ್ಡ್ ದೇ ಟೀಚ್ ಅಸ್ ಮಾರಲ್ ಆ್ಯಂಡ್ ವ್ಯಾಲ್ಯೂಸ್ ದೇ ಆರ್ ವೆರಿ ಇಫೆಕ್ಟಿವ್ ಎಸ್ಪೆಷಲಿ ಚಿಲ್ಡ್ರನ್ ಲೈಕ್ ಸ್ಟೋರೀಸ್ ದಿಸ್ ಸ್ಟೋರಿ ಹ್ಯಾಸ್ ದ ಕ್ಯಾರೆಕ್ಟರ್ ಅಂತ ಬರೋದು ಚಾಲೂ ಮಾಡ್ರಿ ಇಲ್ಲಿನೂ ಕೂಡ ನಿಮ್ಗೆ ಏನ್ ಮಾಡ್ತಾರಪ್ಪ ಅಂತಂದ್ರೆ ಒಂದು ಮಾರ್ಕ್ಸ್ ಆದರೂ ಖಂಡಿತವಾಗಿ ಕೊಟ್ಟೆ ಕೊಡ್ತಾರೆ ದ ಸಾಂಗ್ ಆಫ್ ಇಂಡಿಯಾ ಹತ್ರದ್ದು ಕೂಡ ಸಮರಿ ನೋಡಿಕೊಡ್ರಿ ಇದು ಕೂಡ ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ನಿಮ್ಮ ಎಕ್ಸಾಮ್ಗೆ ಬರ್ತಕ್ಕಂಥ ಒಂದು ಪ್ರಶ್ನೆನೇ ಅಂತಾನೆ ಹೇಳ್ಬೋದು ಇನ್ನು ರೀಸೆಂಟ್ ಆಗಿ ವಿದ್ಯಾರ್ಥಿಗಳೇ ಚಂದ್ರಯಾನ ಬಗ್ಗೆ ನಿಬಂಧಗಳನ್ನ ಬರ್ತಾ ಇದ್ದಾವೆ ಸೊ ಬಹಳ ಸ್ಟೂಡೆಂಟ್ಸ್ ಕೇಳಿದ್ರು ಸರ್ ಚಂದ್ರಯಾನ ಬಗ್ಗೆನೂ ಬರ್ತದೆ ಏನ್ರಿ ಎಸ್ ಚಂದ್ರಯಾನ ಬಗ್ಗೆನೂ ಬರ್ತಾ ಇದೆ ಸೊ ಇದು ಕೂಡ ಚಂದ್ರಯಾನ ಬಗ್ಗೆ ಇರ್ತಕ್ಕಂಥದ್ದು ಸ್ವಲ್ಪ ಸ್ಕ್ರೀನ್ಶಾಟ್ ತಗೊಂಡು ಇದನ್ನ ಪ್ರಿಪರೇಷನ್ ಅನ್ನ ಮಾಡ್ರಿ ಸೊ ಖಂಡಿತವಾಗಿ ಓದ್ಕೊಡ್ರಿ ನಿಮ್ಗೆ ಅಂಕಗಳು ಸಿಕ್ಕೇ ಸಿಗ್ತಾವೆ ಇನ್ನ ಹೇಳಿದ್ದೀನಿ ಎನ್ವಿರಾನ್ಮೆಂಟಲ್ ಪೊಲ್ಯೂಷನ್ ಆಲ್ರೆಡಿ ನಿಮಗೆ ವಾಟರ್ ಪೊಲ್ಯೂಷನ್ ಹೇಳಿದ್ದೆ ಏರ್ ವಾಟರ್ ನಾಯ್ಸ್ ಇವು ಮೂರನ್ನು ಕೂಡ ನಿಮಗೆ ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ನಿಬಂಧಗಳು ಅಂತಾನೆ ಹೇಳ್ಬೋದು ಸ್ವಲ್ಪ ನೀವು ಇನ್ನಷ್ಟು ಮುಂದೆ ಹೋದರೆ ನಿಮ್ಗೆ ಏನು ಮಾಡ್ತಾರಪ್ಪ ಅಂತಂದ್ರೆ ಎಸ್ ಯೋಗ ಬಗ್ಗೆನೂ ಕೂಡ ನಿಮಗೆ ಏನು ಮಾಡ್ತಾರಪ್ಪ ಅಂತಂದ್ರೆ ಎಸ್ ಎಸ್ ಎಗಳನ್ನು ಬರ್ತಾ ಇದೆ ಇಂಪಾರ್ಟೆನ್ಸ್ ಆಫ್ ಯೋಗ ಆಗಿರ್ಬೋದು ಇಂಪಾರ್ಟೆನ್ಸ್ ಆಫ್ ಸ್ಪೋರ್ಟ್ಸ್ ಆಗಿರ್ಬೋದು ಲೈಬ್ರರಿ ಆಗಿರ್ಬೋದು ಓಕೆನಾ ಇವುಗಳ ಬಗ್ಗೆನೂ ಕೂಡ ನಿಮಗೆ ಏನು ಮಾಡ್ತಾರೆ ಗಳನ್ನು ಕೊಡ್ತಾರೆ ಸೊ ಸ್ನೇಹಿತರೆ ಇಲ್ಲಿ ಎರಡೂ ಪೇಜ್ಗಳನ್ನು ಡ್ರೈವಲ್ಲಿ ಹಾಕಿ ಪಿ ಡಿ ಎಫ್ಗಳನ್ನು ಗಳನ್ನು ಕೊಡ್ತೀನಿ ಚೆನ್ನಾಗಿ ಡೌನ್ಲೋಡ್ ಮಾಡಿಕೊಂಡು ಓದಿ ಅಂತ ಹೇಳ್ತಾ ಸೊ ಇಷ್ಟೇ ಇತ್ತು ಈ ವಿಡಿಯೋದಲ್ಲಿ ಖಂಡಿತವಾಗಿ ನಿಮ್ಮ ಎಕ್ಸಾಮ್ಗೆ ಇವೆಲ್ಲ ಫಿಕ್ಸ್ ಕ್ವಶನ್ ಇಲ್ಲಿಂದ ಮಾರ್ಕ್ಸ್ಗಳು ಬಂದೇ ಬರ್ತವೆ ಇನ್ನೂ ವಿಡಿಯೋಗಳು ಬರ್ತಾ ಇದ್ದಾವೆ ಅವುಗಳನ್ನು ಸಹಿತ ನೋಡಿ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಲಿಂಕ್ ಇದ್ದಾವೆ ಅವುಗಳ